ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ನಟ ದರ್ಶನ್ ಅರೆಸ್ಟ್. ಡೆವಿಲ್ ಸಿನಿಮಾ ಟೀಮ್ನಿಂದ ಬುಕ್ ಆಗಿರುವ ರೂಮ್. ಜೂನ್ ಒಂಬತ್ತರಿಂದ ರಾಡಿಸನ್ ಹೋಟೆಲ್ನಲ್ಲಿ ಉಳಿದಿರುವಂತಹ ದರ್ಶನ್. ಕೊಠಡಿಯಲ್ಲಿ ಒಬ್ಬರೇ ಇದ್ದ ದರ್ಶನ್. ಹೋಟೆಲ್ ಮುಂಭಾಗದಲ್ಲಿ ಇರುವ ಕಾರ್. ಹೋಟೆಲ್ ಮುಂಭಾಗದಲ್ಲಿ ಇರುವ K A zero one M Y seven nine double nine ನಂಬರಿನ car, Range Rover Defender car. ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.